ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಜಗತ್ತಿನಲ್ಲಿ ನಿಜವಾದ ಮೂರ್ಖ ಯಾರು ಗೊತ್ತಾ? ಯಾರಾದರೂ ತಮ್ಮ ಸ್ವಂತ ಮನೆಯ ರಹಸ್ಯಗಳನ್ನು ಬೇರೆಯವರಿಗೆ ಹೇಳುವುದು ಆಶ್ಚರ್ಯಕರವೆನಿಸಬಹುದು. ಆದರೆ ನಮ್ಮಲ್ಲಿ ಅನೇಕರು ಪ್ರತಿದಿನ ಈ ತಪ್ಪನ್ನು ಮಾಡುತ್ತಾರೆ. ನಾವು ಅವರನ್ನು ನಮ್ಮ ಸಂಬಂಧಿಕರು ಮತ್ತು ಮೊಮ್ಮಕ್ಕಳು ಎಂದು ನಾವು ನಂಬುತ್ತೇವೆ ಮತ್ತು ಅವರೊಂದಿಗೆ ನಮ್ಮ ಎಲ್ಲ ಸಂತೋಷ ಮತ್ತು ಯಶಸ್ಸನ್ನು ಹಂಚಿಕೊಳ್ಳುತ್ತೇವೆ. ಆದರೆ ಪ್ರತಿಯೊಬ್ಬರೂ ನಮ್ಮ ಸಂತೋಷವನ್ನು ನಮ್ಮ ಹೃದಯದಿಂದ ನೋಡಲು ಸಾಧ್ಯವಾಗುವುದಿಲ್ಲ. ನಾವು ತಿಳಿಯದೆಯೇ ನಮ್ಮ ಸಂತೋಷದ ಬಗ್ಗೆ ನಾಚಿಕೆ ಪಡುವ ಅವಕಾಶವನ್ನು ನಮಗೆ ನೀಡುತ್ತವೆ. ಆದ್ದರಿಂದ ಇಂದು ನಾನು ನಿಮಗೆ ಆ 5 ವಿಷಯಗಳನ್ನು ಹೇಳುತ್ತೇನೆ. ಇವು ನಿಮ್ಮ ಬಾಯಿಂದ ಹೊರಬಂದರೆ ನಿಮ್ಮ ಬೆಳವಣಿಗೆ ದುರಂತವಾಗಿ ಬದಲಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ಹಾವಿಗೆ ಹಾಲು ಸುರಿಯುವುದು ನಿಮ್ಮಲ್ಲಿ ವಿಷವನ್ನು ಹೆಚ್ಚಿಸಿದಂತೆ ಎಂದು ತಿಳಿಯುತ್ತಿದ್ದರು. ನೀವು ನಿಮ್ಮ ನಗು ಮತ್ತು ಸಂತೋಷವನ್ನು ಪ್ರೀತಿಸುತ್ತಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಫ್ರೆಂಡ್ಸ್, ಇದು ಕಹಿ ಆದರೆ ನಿಜ. ಯಶಸ್ಸನ್ನು ಸಾಧಿಸಿದ ನಂತರ ಚಪ್ಪಾಳೆ ತಟ್ಟಲು ಅನೇಕ ಕೈಗಳಿವೆ. ಆದರೆ ನೀವು ಶೂನ್ಯದಲ್ಲಿ ಹೋರಾಡುತ್ತಿರುವಾಗ ನಿಮ್ಮನ್ನು ಕೆಳಗಿಳಿಸುವ ಕೈಗಳು ಹೆಚ್ಚಾಗಿ ನಿಮ್ಮ ಕುಟುಂಬ ಮತ್ತು ಸಂಬಂಧಿಕರಾಗಿರುತ್ತವೆ. ಶತ್ರು ದೇಹದ ಮೇಲೆ ಮಾತ್ರ ದಾಳಿ ಮಾಡುತ್ತಾನೆ, ಆದರೆ ಮನೆಯ ರಹಸ್ಯವನ್ನು ತಿಳಿದವನು ನಿಮ್ಮ ಆತ್ಮದ ಮೇಲೆ ನೇರವಾಗಿ ದಾಳಿ ಮಾಡುತ್ತಾನೆ. ನಿಮ್ಮ ನಂಬಿಕೆ ಮತ್ತು ನಿಮ್ಮ ಕನಸುಗಳ ಬಗ್ಗೆ ಇಂದು ನಾವು ಈ ವಿಡಿಯೋದಲ್ಲಿ ಮಾತನಾಡುತ್ತಿದ್ದೇವೆ. ಪುಸ್ತಕಗಳಲ್ಲಿ ಬರೆದ ಪದಗಳ ಬಗ್ಗೆ ಮಾತ್ರವಲ್ಲ, ಜೀವನದಲ್ಲಿ ದೊಡ್ಡದನ್ನು ಸಾಧಿಸಲು ಬಯಸುವ ಪ್ರತಿಯೊಬ್ಬ ವ್ಯಕ್ತಿಯು ಅನುಭವಿಸುವ ಕಚ್ಚಾ ಸತ್ಯದ ಬಗ್ಗೆ. ಸಂಬಂಧವು ಕುರುಕ್ಷೇತ್ರದಂತೆ. ಆಯುಧಗಳು ಇಲ್ಲಿ ಕೆಲಸ ಮಾಡುವುದಿಲ್ಲ, ಪದಗಳು ಮತ್ತು ಮಾಹಿತಿ ಮಾತ್ರ ಕೆಲಸ ಮಾಡುತ್ತದೆ. ನಿಮ್ಮ ಬಗ್ಗೆ ಯಾರಿಗಾದರೂ ಹೆಚ್ಚಿನ ಮಾಹಿತಿ ಇದ್ದಷ್ಟು ಅವರು ನಿಮ್ಮನ್ನು ಆಳವಾಗಿ ನೋಯಿಸಬಹುದು. ನಿಮ್ಮಲ್ಲಿ ಹಲವರು, ಅವರು ನನ್ನ ಅಜ್ಜ, ಅವರು ನನ್ನ ಚಿಕ್ಕಮ್ಮ, ಅವರು ನನ್ನ ಸೋದರ ಸಂಬಂಧಿ ಎಂದು ಭಾವಿಸುತ್ತಾರೆ. ನೀವು ಅವರನ್ನು ನಂಬುತ್ತೀರಿ. ಮರೆ ಮಾಡಲು ಏನಿದೆ? ಆದರೆ ಇದು ನಿಮ್ಮ ಗಂಟಲಿಗೆ ಚಾಕು ಹಾಕುವ ಮುಗ್ಧತೆಯ ರೀತಿಯದಾಗಿದೆ. ಅತಿಯಾದ ಪರಿಚಯವು ಅವಮಾನಕ್ಕೆ ಕಾರಣವಾಗುತ್ತದೆ ಮತ್ತು ಅತಿಯಾದ ಬಹಿರಂಗಪಡಿಸುವಿಕೆಯು ವಿನಾಶಕ್ಕೆ ಕಾರಣವಾಗುತ್ತದೆ. ನೀವು ನಿಮ್ಮ ಜೀವನದ ಪುಸ್ತಕವನ್ನು ಎಲ್ಲರ ಮುಂದೆ ತೆರೆದಾಗ ಜನರು ಅದನ್ನು ಮೆಚ್ಚುವುದಿಲ್ಲ. ಇದಲ್ಲದೆ ಅವರು ಅದರ ಪುಟಗಳನ್ನು ಹರಿದು ಇಷ್ಟಪಡುವಂತೆ ಕಥೆಯನ್ನು ಹೆಣೆಯುತ್ತಾರೆ. ಇಂದು ನಾನು ನಿಮ್ಮ ಕೈಯಲ್ಲಿ 5 ಬೀಗಗಳನ್ನು ಅರ್ಪಿಸುತ್ತಿದ್ದೇನೆ. ನೀವು ಇವುಗಳನ್ನು ನಿಮ್ಮ ಬಾಯಿಗೆ ಹಾಕಿಕೊಳ್ಳಬೇಕು. ಈ ಬೀಗಗಳಲ್ಲಿ ಒಂದು ತೆರೆದಿದ್ದರೆ ನಿಮ್ಮ ಪ್ರಗತಿ ಕದಿಯಲ್ಪಡುತ್ತದೆ, ಹಣ ಮತ್ತು ನಿಮ್ಮ ಮಾನಸಿಕ ಶಾಂತಿ ಕದಿಯಲ್ಪಡುತ್ತದೆ. ಆದ್ದರಿಂದ ಮೊದಲ ಮತ್ತು ಅಂತ್ಯದ ಅಪಾಯಕಾರಿ ಬೀಗದ ಬಗ್ಗೆ ಮಾತನಾಡೋಣ. 99% ಜನರು ಕೋಪದಿಂದ ಅದನ್ನು ತೆರೆಯುತ್ತಾರೆ ಮತ್ತು ಅವರ ಜೀವನದುದ್ದಕ್ಕೂ ವಿಷಾದಿಸುತ್ತಾರೆ. ನೀವು ಈ ವಿಡಿಯೋದಲ್ಲಿ ಕಲಿಯಲಿರುವ ಮೊದಲನೇ ನಿಯಮವೆಂದರೆ ಐಶ್ವರ್ಯಗಳನ್ನು ನೀಡಲು ಕಲಿಯುವುದು, ಮಾಹಿತಿಯನ್ನು ನೀಡಬಾರದು. ನಿಮ್ಮ ಯೋಜನೆಗಳು ತುಂಬಾ ರಹಸ್ಯವಾಗಿಡಿ. ನೀವು ಯಶಸ್ವಿಯಾದ ದಿನ ನಿಮ್ಮ ಸಂಬಂಧಿಕರಿಗೆ ಸುದ್ದಿ ಕೂಡ ಸಿಗಬಾರದು. ಅವರು ನೇರವಾಗಿ ಆಘಾತಕ್ಕೊಳಗಾಗಬೇಕು. ಫಲಿತಾಂಶ ಕೇಳಿದಾಗ ಅಸೂಯೆ ಪಟ್ಟವರ ಬಾಯಿ ಮುಚ್ಚಲ್ಪಡುತ್ತದೆ. ನೆನಪಿಡಿ, ಅಕಾಲಿಕವಾಗಿ ಬಹಿರಂಗಗೊಳ್ಳುವ ಯೋಜನೆ ಗರ್ಭದಲ್ಲಿ ಸತ್ತ ಮಗುವಿನಂತೆ. ಅದಕ್ಕೆ ಭವಿಷ್ಯವಿಲ್ಲ. ಅದು ಇತಿಹಾಸವಾಗುವವರೆಗೆ ನಿಮ್ಮ ಮುಂದಿನ ಹೆಜ್ಜೆಯನ್ನು ರಹಸ್ಯವಾಗಿಡಿ. ಆದರೆ ಫ್ರೆಂಡ್ಸ್, ಈ ಯೋಜನೆಯನ್ನು ಮರೆ ಮಾಡಿದರೆ ಸಾಕು ಎಂದು ನೀವು ಭಾವಿಸಿದರೆ ನೀವು ದೊಡ್ಡ ತಪ್ಪು ಮಾಡುತ್ತಿದ್ದೀರಿ. ಏಕೆಂದರೆ ಈಗ ನಾನು ನಿಮಗೆ ಹೇಳಲಿರುವ ಎರಡನೆಯ ವಿಷಯ ಯೋಜನೆಗಿಂತ ಹೆಚ್ಚು ಸೂಕ್ಷ್ಮವಾಗಿದೆ. ಯೋಜನೆ ವಿಫಲವಾದರೆ ನೀವು ಹೊಸದನ್ನು ಮಾಡಬಹುದು. ಎರಡನೆಯ ನಿಯಮ, ಸ್ನೇಹಿತರು ಮನುಷ್ಯನ ಸ್ವಭಾವ ಅಂದರೆ ಅವನು ದುಃಖಿತನಾಗಿದ್ದಾಗ ಅವನಿಗೆ ಭುಜ ಬೇಕು. ಮನೆಯಲ್ಲಿ ಜಗಳಗಳಿವೆ, ಅವನು ತನ್ನ ಹೆಂಡತಿಯೊಂದಿಗೆ ಹೊಂದಿಕೊಳ್ಳುತ್ತಿಲ್ಲ, ಮಕ್ಕಳು ಬೇಸರಗೊಳ್ಳುತ್ತಿದ್ದಾರೆ, ಅಥವಾ ನೀವು ಕೆಲವು ನ್ಯಾಯಾಲಯದ ಪ್ರಕರಣಗಳಲ್ಲಿ ಸಿಲುಕಿಕೊಂಡಿದ್ದೀರಿ. ಕಷ್ಟದ ಸಮಯದಲ್ಲಿ ನಾವು ಹೀಗೆ ಭಾವಿಸುತ್ತೇವೆ, ನಾನು ಅದನ್ನು ನನ್ನ ಸಹೋದರ ಸಂಬಂಧಿಗಳೊಂದಿಗೆ ಹಂಚಿಕೊಳ್ಳುತ್ತೇವೆ, ಅದು ನನ್ನ ಮನಸ್ಸನ್ನು ಸುಲಭಗೊಳಿಸುತ್ತದೆ. ಆದರೆ ನೀವು ಅಂತಹ ಕೆಲಸಗಳನ್ನು ಮಾಡುವ ಮೊದಲು ನಿಲ್ಲಿಸಿ, ಏಕೆಂದರೆ ಇಲ್ಲಿ ನೀವು ನಿಮ್ಮ ಮರಣದಂಡನೆಗೆ ಸಹಿ ಹಾಕುತ್ತಿದ್ದೀರಿ. ನಿಮ್ಮ ನೋವನ್ನು ಎಂದಿಗೂ ತೋರಿಸಬೇಡಿ, ಏಕೆಂದರೆ ಜಗತ್ತಿನಲ್ಲಿ ಕಡಿಮೆ ಔಷಧ ಮತ್ತು ಹೆಚ್ಚು ಉಪ್ಪು ಇದೆ. ನೀವು ನಿಮ್ಮ ದೌರ್ಬಲ್ಯ ಅಥವಾ ಕುಟುಂಬ ಜಗಳವನ್ನು ಯಾವುದೇ ಸಂಬಂಧಿಕರಿಗೆ ಹೇಳಿದಾಗ ಅವರು ನೋವು ಅನುಭವಿಸುವುದಿಲ್ಲ, ಅವರು ಆನಂದಿಸಲು ತೃಪ್ತಿಯನ್ನು ಕಂಡುಕೊಳ್ಳುತ್ತಾರೆ. ನೀವು ಅಳುತ್ತೀರಿ ಮತ್ತು ನಿಮ್ಮ ನೋವನ್ನು ವ್ಯಕ್ತಪಡಿಸುತ್ತೀರಿ ಮತ್ತು ಅವರು ಬಹಳ ಗಮನವಿಟ್ಟು ಕೇಳುತ್ತಾರೆ. ನೀವು ಒಂದೆರಡು ಕಣ್ಣೀರು ಸುರಿಸಲೂಬಹುದು, ನೀವು ತಲೆಯಾಡಿಸಬಹುದು, ಆದರೆ ಅವರು ನಿಮ್ಮ ಮನೆಯಿಂದ ಹೊರಬಂದ ತಕ್ಷಣ ನಿಮ್ಮ ನೋವು ಬ್ರೇಕಿಂಗ್ ನ್ಯೂಸ್ ಆಗುತ್ತದೆ. ಮರುದಿನ ಇಡೀ ಕುಲಕ್ಕೆ ತಿಳಿಯುತ್ತದೆ ಅವರ ಮನೆಯಲ್ಲಿ ಏನು ನಡೆಯುತ್ತಿದೆ ಎಂಬುದರ ಬಗ್ಗೆ. ಸಹಾನುಭೂತಿಯಿಂದ ನೀವು ಹೇಳಿದ ಮಾತು ಈಗ ನಿಮ್ಮ ಪಾತ್ರದ ಮೇಲೆ ದಾಳಿ ಮಾಡಲು ಆಯುಧವಾಗಿ ಬದಲಾಗುತ್ತದೆ. ಅದರ ಬಗ್ಗೆ ಯೋಚಿಸಿ. ನಾಳೆ ನೀವು ಚೇತರಿಸಿಕೊಂಡು ಎಲ್ಲವೂ ಸರಿಯಾಗಿದ್ದಾಗ ನೀವು ಪ್ರಗತಿ ಸಾಧಿಸಿದರೂ ಸಹ ಆ ಸಂಬಂಧಿಕರು ನಿಮ್ಮ ಹಳೆಯ ದೌರ್ಬಲ್ಯವನ್ನು ನೆನಪಿಸಿಕೊಳ್ಳುತ್ತಾರೆ. ನೀವು ಎಚ್ಚರವಾದಾಗಲೆಲ್ಲ ಅವರು ಒಳಗೆ ಯೋಚಿಸುತ್ತಾರೆ, ಏ, ಅವನ ಮನೆಯ ಸ್ಥಿತಿಗಳು ನಮಗೆ ತಿಳಿದಿವೆ, ಅವನು ಅಳುತ್ತಾ ನಮ್ಮ ಬಳಿಗೆ ಬಂದನು. ಅವರು ನಿಮ್ಮ ಒಂದು ದೌರ್ಬಲ್ಯವನ್ನು ನಿಮ್ಮ ಗುರುತನ್ನಾಗಿ ಮಾಡುತ್ತಾರೆ. ವಿಶೇಷವಾಗಿ ನಿಮಗೆ ಯಾವುದೇ ಕೆಟ್ಟ ಅಭ್ಯಾಸ, ಯಾವುದೇ ಭಯ ಅಥವಾ ನೀವು ಹಿಂದೆ ಮಾಡಿದ ಯಾವುದೇ ತಪ್ಪು ಇದ್ದರೆ ಅದನ್ನು ಸಮಾಧಿಗೆ ತೆಗೆದುಕೊಂಡು ಹೋಗಿ, ಆದರೆ ನಿಮ್ಮ ಸಂಬಂಧಿಕರಿಗೆ ಹೇಳಬೇಡಿ. ಏಕೆಂದರೆ ಶತ್ರು ನಿಮ್ಮ ಶಕ್ತಿಯ ಮೇಲೆ ದಾಳಿ ಮಾಡುತ್ತಾನೆ, ಆದರೆ ಸಂಬಂಧಿ ಯಾವಾಗಲೂ ನಿಮ್ಮ ದೌರ್ಬಲ್ಯದ ಮೇಲೆ ದಾಳಿ ಮಾಡುತ್ತಾನೆ. ಆದ್ದರಿಂದ ನೀವು ಅವಮಾನಕ್ಕೆ ಹೆದರುತ್ತೀರಿ ಎಂದು ಅವರಿಗೆ ತಿಳಿದಿದ್ದರೆ ಅವರು 10 ಜನರಲ್ಲಿ ನಿಮಗೆ ಅವಮಾನಕರ ಮಾತುಗಳನ್ನು ಹೇಳುತ್ತಾರೆ. ನಿಮಗೆ ಭಾವನಾತ್ಮಕ ದೌರ್ಬಲ್ಯವಿದೆ ಎಂದು ಅವರಿಗೆ ತಿಳಿದಿದ್ದರೆ ಅವರು ನಿಮ್ಮನ್ನು ಬ್ಲಾಕ್ ಮೇಲ್ ಮಾಡುತ್ತಾರೆ ಮತ್ತು ನಿಮ್ಮನ್ನು ತಮ್ಮ ಕೆಲಸ ಮಾಡುವಂತೆ ಮಾಡುತ್ತಾರೆ. ರಾಜ ಅಥವಾ ಯಶಸ್ವಿ ವ್ಯಕ್ತಿ ಎಂದರೆ ಹೊರಗೆ ಬಂಡೆಯಂತೆ ಕಠಿಣವಾಗಿ ಕಾಣುವ ವ್ಯಕ್ತಿ. ಒಳಗೆ ಬಿರುಗಾಳಿ ಇದೆಯೇ ಅಥವಾ ಮೌನವಿದೆಯೇ ಎಂದು ಯಾರೂ ಅವನ ಮುಖದಿಂದ ಹೇಳಲು ಸಾಧ್ಯವಿಲ್ಲ.
ನಿಮ್ಮ ಸ್ವಂತ ಯುದ್ಧವನ್ನು ಹೋರಾಡಲು ಕಲಿಯಿರಿ. ಗೋಡೆಗಳಿಗೂ ಕಿವಿಗಳಿವೆ ಮತ್ತು ಸಂಬಂಧಿಕರ ಕಿವಿಗಳು ಅವು ರಾಡರ್ಗಳಂತೆ. ಅವು ನಕಾರಾತ್ಮಕ ಸಂಕೇತಗಳನ್ನು ಮಾತ್ರ ಹಿಡಿಯುತ್ತವೆ. ಫ್ರೆಂಡ್ಸ್, ನಿಜವಾದ ಆಟ ಇರುವುದು ಇಲ್ಲಿಯೇ. ಏಕೆಂದರೆ ಮೂರನೆಯ ವಿಷಯವು ನಿಮ್ಮ ಜೇಬಿಗೆ ಸಂಬಂಧಿಸಿದೆ. ನೀವು ಈ ಮೂರನೆಯ ನಿಯಮವನ್ನು ಉಲ್ಲಂಘಿಸಿದ ದಿನದಿಂದ ನೀವು ಮನುಷ್ಯನ ಬದಲು ATM ಯಂತ್ರದಂತೆ ಕಾಣುವಿರಿ. ಇದು ಬಲೆಯಾಗಿದ್ದು ಇದರಲ್ಲಿ ಅನೇಕ ಶ್ರೀಮಂತರು ರಸ್ತೆಗೆ ಬಿದ್ದಿದ್ದಾರೆ. ಮೂರನೆಯ ನಿಯಮವೆಂದರೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಅತ್ಯಂತ ರಹಸ್ಯವಾಗಿಡುವುದು. ಫ್ರೆಂಡ್ಸ್, ಹಣ ಅನ್ನೋದು ವಿಚಿತ್ರ. ನಿಮ್ಮಲ್ಲಿ ಆ ಹಣವಿಲ್ಲದಿದ್ದರೆ ನಿಮ್ಮ ಸಂಬಂಧಿಕರು ನಿಮ್ಮನ್ನು ಭಿಕ್ಷುಕನಂತೆ ನೋಡಿ ನಿಮ್ಮನ್ನು ಬಿಟ್ಟು ಹೋಗುತ್ತಾರೆ. ನಿಮ್ಮಲ್ಲಿ ಬಹಳಷ್ಟು ಹಣವಿದ್ದರೆ ಅವರು ನಿಮ್ಮನ್ನು ಬೇಟೆಗಾರನಂತೆ ಸುತ್ತುವರಿದಿರುತ್ತಾರೆ. ನಮ್ಮ ಭಾರತೀಯರಿಗೆ ಒಂದು ಕೆಟ್ಟ ಅಭ್ಯಾಸವಿದೆ. ಇದನ್ನು ಪ್ರದರ್ಶನ ಎಂದು ಕರೆಯುತ್ತಾರೆ. ನಾವು ಹೊಸ ಕಾರು, ಹೊಸ ಮನೆ ಖರೀದಿಸುತ್ತೇವೆ, ಬೋನಸ್ ಪಡೆಯುತ್ತೇವೆ ಅಥವಾ ಲಾಟರಿ ಗೆಲ್ಲುತ್ತೇವೆ. ನಾವು ಮೊದಲು ಪ್ರದರ್ಶನ ನೀಡುತ್ತೇವೆ. ಯಾರಾದರೂ ನಮ್ಮನ್ನು ನೀವು ಎಷ್ಟು ಸಂಪಾದಿಸುತ್ತಿದ್ದೀರಿ ಎಂದು ಕೇಳಿದಾಗ ನಮ್ಮ ಎದೆ ಉಬ್ಬುತ್ತದೆ. ನಾವು ಹೆಮ್ಮೆಯಿಂದ ಆ ಸಂಖ್ಯೆಯನ್ನು ಹೇಳುತ್ತೇವೆ. ಇಲ್ಲಿ ನೀವು ನಿಮ್ಮ ಕೊಡಲಿಯಿಂದ ನಿಮ್ಮ ಕಾಲುಗಳನ್ನು ನೀವೇ ಕತ್ತರಿಸಿಕೊಳ್ಳುತ್ತಿದ್ದೀರಿ. ಏಕೆಂದರೆ ಹಣ ಗಳಿಸುವುದು ಎಷ್ಟು ಮುಖ್ಯವೋ ಅದನ್ನು ರಕ್ಷಿಸುವುದು ಅಷ್ಟೇ ಮುಖ್ಯ. ನಿಮ್ಮ ಸಂಬಂಧಿಕರು ನಿಮ್ಮ ನಿಜವಾದ ಆದಾಯವನ್ನು ತಿಳಿದ ತಕ್ಷಣ ಅವರ ಮನಸ್ಸಿನಲ್ಲಿ ಕ್ಯಾಲ್ಕುಲೇಟರ್ ಪ್ರಾರಂಭವಾಗುತ್ತದೆ. ಅವರು ನಿಮ್ಮ ಕಠಿಣ ಪರಿಶ್ರಮ ಅಥವಾ ನಿಮ್ಮ ಖರ್ಚುಗಳನ್ನು ನೋಡುವುದಿಲ್ಲ. ಅವರು ನಿಮ್ಮೊಂದಿಗೆ ಉಳಿದಿರುವ ಹಣವನ್ನು ಮಾತ್ರ ನೋಡುತ್ತಾರೆ. ನೀವು ತಿಂಗಳಿಗೆ 1 ಲಕ್ಷ ರೂಪಾಯಿ ಸಂಪಾದಿಸುತ್ತೀರಿ ಎಂದು ಹೇಳಿದರೆ ನೀವು ಅವರ ದೃಷ್ಟಿಯಲ್ಲಿ ಕೋಟ್ಯಾಧಿಪತಿ. ಮತ್ತು ನಾಳೆ ಅವರಿಗೆ ಕೆಲಸ ಸ್ಥಗಿತಗೊಂಡರೆ, ಸಣ್ಣ ಖರ್ಚು ಬಂದರೆ ಅಥವಾ ಯಾರಿಗಾದರೂ ಸಾಲದ ಅಗತ್ಯವಿದ್ದರೆ ಅವರು ಮೊದಲು ನಿಮ್ಮ ಮನೆಯ ಬಾಗಿಲು ತಟ್ಟುತ್ತಾರೆ. ನೀವು ಇಲ್ಲ ಎಂದು ಹೇಳಲು ಸಾಧ್ಯವಿಲ್ಲ, ಏಕೆಂದರೆ ನಿಮ್ಮ ಜೇಬಿನಲ್ಲಿ ಹಣವಿದೆ ಎಂದು ಅವರಿಗೆ ತಿಳಿದಿದೆ. ನೀವು ಕೊಡದಿದ್ದರೆ ಅವರು ನಿಮ್ಮನ್ನು ದುರಹಂಕಾರಿ ಅಥವಾ ಜಿಪುಣ ಎಂದು ಕರೆಯುತ್ತಾರೆ. ನೀವು ಕೊಟ್ಟರೆ ಆ ಹಣ ಹಿಂತಿರುಗುವುದಿಲ್ಲ, ಏಕೆಂದರೆ ಅವರ ದೃಷ್ಟಿಯಲ್ಲಿ ನೀವು ಬಹಳಷ್ಟು ಗಳಿಸಿದ್ದೀರಿ ಎಂದು ಅವರು ಭಾವಿಸುತ್ತಾರೆ. ಅವರು ನಿಮ್ಮ ಜೀವನ ಶೈಲಿಯಲ್ಲಿ ದೋಷಗಳನ್ನು ಕಂಡುಕೊಳ್ಳುತ್ತಾರೆ. ಹಣ ಬಂದಿದೆ, ಆದರೆ ಸಂಸ್ಕೃತಿ ಬಂದಿಲ್ಲ ಎಂಬಂತಹ ಪದಗಳು ಬರುತ್ತವೆ. ನೀವು 1 ಲಕ್ಷ ಸಂಪಾದಿಸಿದರೂ ಅದು ಹಾದು ಹೋಗುತ್ತಿರುವಂತೆ ಕಾಣಬೇಕು. ನಿಮ್ಮ ಕಾರುಗಳು, ನಿಮ್ಮ ಬ್ರಾಂಡೆಡ್ ಬಟ್ಟೆಗಳು ಮತ್ತು ನಿಮ್ಮ ಐಷಾರಾಮಿ ವಸ್ತುಗಳ ಬೆಲೆಯನ್ನು ನಿಮ್ಮ ಸಂಬಂಧಿಕರ ಮುಂದೆ ಬಹಿರಂಗಪಡಿಸಬೇಡಿ. ಅವರು ಕೇಳಿದಾಗ ನಗುತ್ತಾ ಹೇಳುತ್ತೇನೆ, ಏನೋ ನಡೆಯುತ್ತಿದೆ, ಬೆಲೆಗಳು ಹೆಚ್ಚಿವೆ, ಖರ್ಚುಗಳು ಸಾಕಾಗುವುದಿಲ್ಲ. ಆಗ ಅಳುವ ವ್ಯಕ್ತಿಯಿಂದ ಯಾರು ಸಾಲ ಕೇಳುವುದಿಲ್ಲ ಮತ್ತು ಬಡವನಂತೆ ಕಾಣುವ ವ್ಯಕ್ತಿಯನ್ನು ಯಾರೂ ಅಸೂಯೆ ಪಡುವುದಿಲ್ಲ. ನಿಮ್ಮ ಸಂಪತ್ತನ್ನು ರಹಸ್ಯವಾಗಿಡಿ. ಅವರು ಊಹಿಸಲಿ ಅದೇ ಸತ್ಯ ಎಂದು.
ಅವರು ನಿಮ್ಮ ಮೌಲ್ಯವನ್ನು ಕಂಡುಕೊಂಡ ದಿನ ನಿಮ್ಮ ಭದ್ರತೆ ಮತ್ತು ಮನಸ್ಸಿನ ಶಾಂತಿ ಅಪಾಯದಲ್ಲಿರುತ್ತದೆ. ನಿಯಮ 4. ಫ್ರೆಂಡ್ಸ್, ಇದು ಸ್ವಲ್ಪ ವಿಚಿತ್ರವೆನಿಸಬಹುದು, ಆದರೆ ಇದು ನಾವು ಆಗಾಗ್ಗೆ ನಮ್ಮ ಸಂಬಂಧಿಕರಿಗೆ ಕೋಪದಲ್ಲಿ ಅಥವಾ ನಮ್ಮ ಔದಾರ್ಯವನ್ನು ಸಾಬೀತುಪಡಿಸಲು ಹೇಳುತ್ತೇವೆ. ಹೇ, ನಾನು ರಮೇಶ್ ಅವರ ಮಗಳ ಮದುವೆಗೆ 50,000 ನೀಡಿದ್ದೇನೆ, ಅಥವಾ ನನ್ನ ಸ್ನೇಹಿತನನ್ನು ಮುಳುಗದಂತೆ ರಕ್ಷಿಸಿದೆ. ಇದು ನಮ್ಮ ಗೌರವವನ್ನು ಹೆಚ್ಚಿಸುತ್ತದೆ ಎಂದು ನಾವು ಭಾವಿಸುತ್ತೇವೆ ಮತ್ತು ಜನರು ನಮ್ಮನ್ನು ಮಹಾನ್ ವ್ಯಕ್ತಿ ಎಂದು ಭಾವಿಸುತ್ತಾರೆ. ಆದರೆ ವಾಸ್ತವದಲ್ಲಿ ನೀವು ನಿಮ್ಮ ಗುಂಡಿಯನ್ನು ನೀವೇ ತೋಡಿಕೊಂಡಿದ್ದೀರಿ. ನೀವು ಯಾರಿಗಾದರೂ ಸಹಾಯ ಮಾಡಿದ್ದೀರಿ ಎಂದು ನಿಮ್ಮ ಸಂಬಂಧಿಕರಿಗೆ ಹೇಳಿದಾಗ ನೀವು ತಿಳಿಯದೆ ಎರಡು ಸಂದೇಶಗಳನ್ನು ಕಳುಹಿಸುತ್ತಿದ್ದೀರಿ. ಸಂಬಂಧಿಕರು ನಿಮ್ಮನ್ನು ದಾನಿಗಳೆಂದು ಭಾವಿಸುವುದಿಲ್ಲ. ಅವರು ನಿಮ್ಮನ್ನು ಮೃದುವಾದ ಗುರಿಯಾಗಿ ನೋಡುತ್ತಾರೆ. ನೀವು ದೂರದ ವ್ಯಕ್ತಿಗೆ ಸಹಾಯ ಮಾಡಿದಾಗ ನಾನು ನಿಮಗೆ ಏಕೆ ಮಾಡಬೇಕು ಎಂದು ಅವರು ಭಾವಿಸುತ್ತಾರೆ. ಅವರು ತಮ್ಮ ಹಕ್ಕನ್ನು ಚಲಾಯಿಸಲು ಪ್ರಾರಂಭಿಸುತ್ತಾರೆ. ಒಂದು ದಿನ ನೀವು ಅವರಿಗೆ ಇಲ್ಲ ಎಂದು ಹೇಳಿದರೆ ನಿಮ್ಮ ಹಳೆಯ ಔದಾರ್ಯವನ್ನು ನಿಮ್ಮ ವಿರುದ್ಧ ಆಯುಧವಾಗಿ ಬಳಸಲಾಗುತ್ತದೆ. ನಿಮ್ಮ ಹಳೆಯ ಒಳ್ಳೆಯತನವು ಈಗ ನಿಮ್ಮ ಗಂಟಲಿಗೆ ಬಲೆಯಾಗುತ್ತದೆ. chanakya ಹೇಳಿದರು, ರಹಸ್ಯ ದಾನವು ಶ್ರೇಷ್ಠ ದಾನ. ಆ ಮಾತನ್ನು ಅಲ್ಲಿಯೇ ಹೂತು ಹಾಕಿ. ನೀವು ನಿಮ್ಮ ಬಲಗೈಯಿಂದ ದಾನ ಮಾಡಿದರೆ ಅದು ನಿಮ್ಮ ಎಡಗೈಗೆ ತಿಳಿಯಬಾರದು. ಸ್ನೇಹಿತರು ಮತ್ತು ಸಂಬಂಧಿಕರ ಮುಂದೆ ನೀವು ಯಾವಾಗಲೂ ನಾನು ತೊಂದರೆಯಲ್ಲಿದ್ದೇನೆ, ನಿಮಗೆ ಸಹಾಯ ಮಾಡಲು ನಾನು ಏನು ಮಾಡಬಹುದು ಎಂದು ಹೇಳಬೇಕು. ಆಗ ಜನರು ನಿಮ್ಮನ್ನು ಕಠಿಣ ಅಥವಾ ಜಿಪುಣ ಎಂದು ಕರೆಯುತ್ತಾರೆ. ನಿಮ್ಮ ಹತ್ತಿರ ಹಣವಿಲ್ಲವೆಂದು ಅವರು ಭಾವಿಸಿದಾಗ ಅವರಿಗೆ ನಿಮ್ಮ ಮೇಲೆ ಭರವಸೆ ಇರುವುದಿಲ್ಲ. ನೀವು ಇಲ್ಲ ಎಂದು ಹೇಳಿದಾಗ ಯಾವುದೇ ಘರ್ಷಣೆಗಳು ಇರುವುದಿಲ್ಲ. ನಿಮ್ಮ ದಯೆ ನಿಮ್ಮ ದೌರ್ಬಲ್ಯವಾಗಲು ಬಿಡಬೇಡಿ. ನಿಯಮ 5. ಫ್ರೆಂಡ್ಸ್, ಪ್ರತಿಯೊಂದು ಕುಟುಂಬದಲ್ಲಿ ಒಬ್ಬ ದುರ್ಬಲ ವ್ಯಕ್ತಿ ಇರುತ್ತಾನೆ. ಬಹುಶಃ ನಿಮ್ಮ ಕಿರಿಯ ಸಹೋದರ ಸ್ವಲ್ಪ ಮುಗ್ಧನಾಗಿರಬಹುದು, ನಿಮ್ಮ ಹೆಂಡತಿ ಸ್ವಲ್ಪ ಮೂರ್ಖಿ, ಅಥವಾ ನಿಮ್ಮ ತಂದೆ ಸ್ವಲ್ಪ ಮಾತನಾಡುವವ, ಅಥವಾ ನಿಮ್ಮ ಮನೆಯಲ್ಲಿ ಕೆಲವು ಹಳೆಯ ಜಗಳ ಅಥವಾ ಏನಾದರೂ ರಹಸ್ಯವಿರಬಹುದು. ಅದು ಹೊರಬಂದರೆ ನಿಮ್ಮ ಖ್ಯಾತಿ ಹಾಳಾಗಬಹುದು. ಸಂಬಂಧಿಕರು ಯಾವಾಗಲೂ ನೆಪವನ್ನು ಹುಡುಕುತ್ತಿರುತ್ತಾರೆ. ಅವರು ನಿಮ್ಮನ್ನು ಮಾತಿನಲ್ಲಿ ನಿಂದಿಸುತ್ತಾರೆ. ನಿಮ್ಮ ಸಹೋದರನ ಕೆಲಸಕ್ಕೆ ಏನಾಯಿತು? ಅವನು ತುಂಬಾ ತೊಂದರೆಯಲ್ಲಿದ್ದಾನೆ, ಅಥವಾ ನಿಮ್ಮ ಸೊಸೆ ಇತ್ತೀಚೆಗೆ ಕಾಣಿಸಿಕೊಂಡಿಲ್ಲ, ಎಲ್ಲವೂ ಸರಿಯಾಗಿಯೇ? ಈ ಪ್ರಶ್ನೆಗಳು ಇವು ಬಹು ಬೇಡಿಕೆ. ನನ್ನ ಸಹೋದರ ಇತ್ತೀಚೆಗೆ ಕೆಟ್ಟ ಕೆಲಸಗಳನ್ನು ಮಾಡುತ್ತಿದ್ದಾನೆ, ಅಥವಾ ಅವನು ತನ್ನ ಹೆಂಡತಿಯೊಂದಿಗೆ ಸ್ವಲ್ಪ ತೊಂದರೆ ಅನುಭವಿಸುತ್ತಿದ್ದಾನೆ. ನೀವು ಅವರಿಗೆ ನಿಮ್ಮ ಕೋಟೆಯ ಕೀಲಿಗಳನ್ನು ನೀಡಿದಂತೆಯೇ ಅವರು ಆ ದೌರ್ಬಲ್ಯವನ್ನು ಹಿಡಿಯುತ್ತಾರೆ. ಅವರು ನಿಮ್ಮ ಸಹೋದರನನ್ನು ಇನ್ನಷ್ಟು ಕೆರಳಿಸುತ್ತಾರೆ. ಅವರು ನಿಮ್ಮ ಹೆಂಡತಿಯ ಕಿವಿಯಲ್ಲಿ ವಿಷ ಹಾಕುತ್ತಾರೆ. ಅವರು ನಿಮ್ಮ ಖ್ಯಾತಿಗೆ ಕಳಂಕ ತರಲು ಸಮಾಜದಲ್ಲಿ ಈ ರಹಸ್ಯವನ್ನು ಬಹಿರಂಗಪಡಿಸುತ್ತಾರೆ. ಚಾಣಕ್ಯನ ನೀತಿಶಾಸ್ತ್ರದ ಪ್ರಮುಖ ಭಾಗವೆಂದರೆ ಒಗ್ಗಟ್ಟನ್ನು ಪ್ರದರ್ಶಿಸುವುದು. ಮನೆಯೊಳಗೆ ಎಷ್ಟೇ ಜಗಳವಿದ್ದರೂ ನಾವೆಲ್ಲರೂ ಒಟ್ಟಿಗೆ ಸಂತೋಷವಾಗಿದ್ದೇವೆ ಎಂದು ಹೊರಗಿನವರಿಗೆ ಯಾವಾಗಲೂ ತೋರಬೇಕು. ಹೊರಗಿನವರು ಈ ಕುಟುಂಬದಲ್ಲಿ ಯಾವುದೇ ಬಿರುಕು ಇಲ್ಲ ಎಂದು ನೋಡಿದಾಗ ಅವರು ಒಳಗೆ ಪ್ರವೇಶಿಸಲು ದಾರಿ ಕಂಡುಕೊಳ್ಳುವುದಿಲ್ಲ. ನಿಮ್ಮ ಸಂಬಂಧಿಕರ ಮುಂದೆ ನೀವು ಕುಟುಂಬ ಸದಸ್ಯರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು ನಿಮ್ಮ ಕಾಲಿಗೆ ಗುಂಡು ಹಾರಿಸಿಕೊಂಡಂತೆ. ಏಕೆಂದರೆ ಇಂದು ನೀವು ಕೆಟ್ಟದ್ದನ್ನು ಹೇಳುತ್ತೀರಿ, ನಾಳೆ ನೀವು ನಿಮ್ಮ ಕುಟುಂಬದೊಂದಿಗೆ ಮತ್ತೆ ಒಂದಾಗುತ್ತೀರಿ. ಆದರೆ ಆ ಸಂಬಂಧಿಕರು ಆ ಮಾತನ್ನು ಎಂದಿಗೂ ಮರೆಯುವುದಿಲ್ಲ ಮತ್ತು ಸಮಯ ಬಂದಾಗ ಅದನ್ನು ಆಯುಧವಾಗಿ ಬಳಸುತ್ತಾರೆ. ಅದಕ್ಕಾಗಿಯೇ ಫ್ರೆಂಡ್ಸ್, ನಿಮ್ಮ ಮನೆಯ ನಾಲ್ಕು ಗೋಡೆಗಳ ಒಳಗೆ ಇರಿಸಲಾಗಿರುವ ಸತ್ಯಗಳನ್ನು ಹೊರಗಿನ ಗಾಳಿಯನ್ನು ಮುಟ್ಟಲು ಎಂದಿಗೂ ಬಿಡಬೇಡಿ. ಮುಚ್ಚಿದ ಮುಷ್ಟಿಯಂತೆ ಇರಿ, ಅದರಲ್ಲಿ ಶಕ್ತಿ ಮತ್ತು ರಹಸ್ಯವೂ ಇದೆ. ಇವು ಚಾಣಕ್ಯನ 5 ರಹಸ್ಯ ತತ್ವಗಳು. ಆದ್ದರಿಂದ ಇಂದಿನಿಂದ ನಿಮ್ಮ ಮುಂದಿನ ನಡೆಯನ್ನು ಮರೆಮಾಡಿ, ನಿಮ್ಮ ದುಃಖ ಮತ್ತು ದೌರ್ಬಲ್ಯವನ್ನು ಮರೆಮಾಡಿ, ನಿಮ್ಮ ನಿಜವಾದ ಆದಾಯವನ್ನು ಮರೆಮಾಡಿ, ನಿಮ್ಮ ಔದಾರ್ಯದ ಬಗ್ಗೆ ಹೆಮ್ಮೆ ಪಡಬೇಡಿ ಮತ್ತು ನಿಮ್ಮ ಮನೆಯ ರಹಸ್ಯವನ್ನು ರಹಸ್ಯವಾಗಿಡಿ. ನೆನಪಿಡಿ, ಸಂಬಂಧಿಕರು ಕೆಟ್ಟವರಲ್ಲ, ಆದರೆ ಅಸೂಯೆ ಮತ್ತು ಸ್ವಾರ್ಥವು ವ್ಯಕ್ತಿಯನ್ನು ಕುರುಡರನ್ನಾಗಿ ಮಾಡುತ್ತದೆ. ನೀವು ತೆರೆದ ಪುಸ್ತಕದಂತೆ ಆದಾಗ ನೀವು ಅವರಿಗೆ ನಿಮ್ಮ ಶಕ್ತಿಯನ್ನು ನೀಡುತ್ತೀರಿ. ಆದರೆ ನೀವು ರಹಸ್ಯದಂತೆ ಆದಾಗ ಶಕ್ತಿಯು ನಿಮ್ಮ ಕೈಯಲ್ಲಿ ಉಳಿಯುತ್ತದೆ. ಪ್ರತಿಯೊಬ್ಬರು ಭಯಪಡುತ್ತಾರೆ, ಗೌರವಿಸುತ್ತಾರೆ ಮತ್ತು ಯಾವಾಗಲೂ ನಿಗೂಢ ವ್ಯಕ್ತಿಯ ಬಗ್ಗೆ ಯೋಚಿಸುತ್ತಾರೆ. ಇಂದಿನಿಂದ ನಿಮ್ಮ ಬಾಯಿ ಮುಚ್ಚಿಕೊಳ್ಳಿ. ಜನರು ಫಲಿತಾಂಶಗಳನ್ನು ಮಾತ್ರ ನೋಡಲಿ, ಅದು ಹೇಗೆ ಸಂಭವಿಸಿತು ಎಂದು ಅವರಿಗೆ ತಿಳಿಸಬೇಡಿ. ಅವರು ನಿಮ್ಮ ಪ್ರಗತಿಯಿಂದ ಆಶ್ಚರ್ಯಚಕಿತರಾಗಬೇಕು. ಅದು ಯಾವಾಗ ಸಂಭವಿಸಿತು ಮತ್ತು ಅದು ಹೇಗೆ ಸಂಭವಿಸಿತು ಎಂಬುದನ್ನು ಅವರು ಅರ್ಥ ಮಾಡಿಕೊಳ್ಳಬಾರದು. ಇದು ನಿಮ್ಮ ನಿಜವಾದ ಯಶಸ್ಸು. ನೀವು ಇವುಗಳನ್ನು ಉಳಿಸಿಕೊಳ್ಳಲು ಭರವಸೆ ನೀಡಿದರೆ ಇಂದಿನಿಂದ 5 ಬೀಗಗಳು ನಿಗೂಢ ಎಂದು ಬರೆಯಿರಿ. ಈ ಸಂಕಲ್ಪವು ನಿಮ್ಮ ಶಕ್ತಿಯನ್ನು ಯಾರಿಗೂ ನೀಡದಿರಲು ನಿಮಗೆ ನೆನಪಿಸುತ್ತದೆ. ಸಂಬಂಧಿಕರು ನಿಮ್ಮ ಬಗ್ಗೆ ಅಸೂಯೆ ಪಡುವ ಅಥವಾ ನಿಮ್ಮ ವಿರುದ್ಧ ಪಿತೂರಿ ನಡೆಸುವ ಚಿಹ್ನೆಗಳನ್ನು ನೀವು ತಿಳಿದುಕೊಳ್ಳಲು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.